ಅಯ್ಯೋ ಅಯ್ಯೋ, ಏಳುವರೆ ಎಂಟು ಗಂಟೆ ಆಯ್ತು. ಹಾ, ಬಾಗ್ಲು ಕಸ ಗುಡ್ಸಿಲ್ಲ, ಇನ್ನು ಬಾಗ್ಲಿಗೆ ನೀರು ಹಾಕಿಲ್ಲ, ರಂಗೋಲಿ ಬಿಟ್ಟಿಲ್ಲ. ಏನ್ ಮಾಡ್ತಾ ಇದ್ದಾಳೆ ಇವಳು? ಪ್ರೇಮ, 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 ಏನಂತೆ ಯಾಕೆ ಹಿಂಗೆ ಕಿರ್ತಿದ್ದೀರಾ? ಬಿದ್ದ ಬಳ ಓಡ್ ಬಂದಿದ್ದೀನಿ ಎದ್ದು ಮಲಗಿದವಳು. ಏನಾಯ್ತತ್ತೆ? ಏನೇ ಮಾನ ಮಾನ ಮರ್ಯಾದಿಲ್ವಾ ನಿನ್ಗೆ? ಹಾ, ಎಷ್ಟು ಟೈಮು? ಟೈಮ್ ಎಷ್ಟು? ಇನ್ನು ಏಳುವರೆ ಎಂಟು ಗಂಟೆ ಆದ್ರೆ ಇನ್ನು ಬಿದ್ದಿದೆಯಲ್ಲ. ಹಾ, ಬಾಗ್ಲಿಗೆ ನೀರು ಹಾಕಿಲ್ಲ, ರಂಗೋಲಿ ಬಿಟ್ಟಿಲ್ಲ, ಕಸ ಗುಡ್ಸಿಲ್ಲ, ಹೆಂಗ್ ಬಿದ್ದಿದೆ ಕಸ? ಹಾ, ಆ ಸಾವಿತ್ರಿ ಐದು ಗಂಟೆಗೆ ಎದ್ದು ಮಾಡ್ತಿದ್ಲು ಎಲ್ಲನೂ. ಇನ್ನು ಏಳುವರೆ ಎಂಟು ಗಂಟೆ ಆದ್ರೆ ಇನ್ನು ಬಿದ್ದಿದೆಯಲ್ಲ. ಇವೆಲ್ಲ ಯಾರು ಮಾಡೋರು? ಯಾರು ಮಾಡೋರು? ನಾನು ಹೇಳ್ದೆ ತಾನೆ ಅವ್ನ ಹಬ್ಬಕ್ಕೆ ಊರು ಕಳ್ಸೋದು ಬೇಡ, ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ಲಿ ಅಂತ. ಹಾ, ನಾನು ಮಾಡ್ತೀನತ್ತೆ, ನಾನು ನೋಡ್ಕೋತೀನತ್ತೆ. ಹಾ, ಎಲ್ಲ ಮಾಡಿ ದಬಾಕ್ತೀನಿ ಕಣತ್ತೆ. ಹಾ, ಕಳ್ಸಿಯತ್ತೆ ಕಳ್ಸಿಯತ್ತೆ ಅಂತಂದ್ರೆ ಕಳಿಸ್ತೇನೆ ನೀನು. ಇದೇ ಮಾಡೋದು ನೀನು, ಇದೇ ಮಾಡೋದು? ಅಯ್ಯಯ್ಯೋ, ಅಷ್ಟೇನಾ? ಅಷ್ಟಕ್ಕೆ ಯಾಕತ್ತೆ ಹಿಂಗೆ ಕಿರ್ಚಾಡ್ತಿದ್ದೀರಾ? ನೀವು ಕಿರ್ಚಾಡೋದು ನೋಡಿ ಭೂಕಂಪ ಆಯ್ತೇನೋ ಅನ್ಕೋಬೇಕು ಅಷ್ಟೇ ಅಕ್ಕಪಕ್ಕದವ್ರು. ಏನಾಯ್ತು ಈಗ? ಏನಾಯ್ತು ಹೇಳಿ? ಕಸ ಗುಡಿಸ್ಬಿಟ್ಟು ಬಾಗಿಲು ನೀರು ಹಾಕಿ ರಂಗೋಲಿ ಹಾಕ್ಬೇಕು ಅಷ್ಟೇ ತಾನೇ? ನಾನು ಹಾಕ್ತೀನಿ ಹೋಗಿ. ಅದೇ ಏನು ದೊಡ್ಡ ವಿಷಯ ಅನ್ನೋ ಥರ ಕಿರ್ಚಾಡ್ಬೇಡಿ ಇಲ್ಲಿ. ನೋಡು ನೋಡು, ಎಷ್ಟು ದೂರ ಹಂಗಾರ್ತ ಮಾತಾಡ್ತಿದ್ಯ ಅಂತ. ಎಷ್ಟೊತ್ತು ಹಾಕ್ಬೇಕು ಅಷ್ಟೊತ್ತು ಹಾಕ್ಬೇಕು, ನೀನು ಇಷ್ಟ ಬಂದಾಗೆಲ್ಲ ಹಾಕೋದು. ಹಾ, ಅವಳು ಎದ್ ಮಾಡ್ತಿದ್ದಿಲ್ವ ಐದುವರೆಗೆ ಆರು ಗಂಟೆಗೆ? ಹಾ, ಎದ್ದೇಳ್ಬೇಕು ನೀನು, ಎದ್ ಮಾಡ್ಬೇಕು. ಹಾ, ಮಾಡಕ್ ಆಗಿಲ್ಲ ಅಂದ್ರೆ ಜವಾಬ್ದಾರಿ ಯಾಕೆ ತಗೋಬೇಕು ನೀನು? ಹಾ, ಸಾವಿತ್ರಕ್ಕೆ ಏನು ಈ ಮನೆ ಕೆಲಸದವಳಲ್ಲ, ಈ ಮನೆ ಸೊಸೆ. ಅವಳಿಗೂ ಅಲ್ಲಿ ಇಲ್ಲಿ ಅವರಪ್ಪ ಅಮ್ಮನ ಮನೆಗೆ ಹೋಗೋದು ಬೇಡವಾ? ಯಾವಾಗಲೂ ನಿಮ್ಮ ಸೇವೆ ಮಾಡ್ಕೊಂಡು ಈ ಮನೆ ಕೆಲಸ ಮಾಡ್ಕೊಂಡು ಇಲ್ಲೇ ಬಿದ್ದಿರ್ಬೇಕಾ? ಹಾ ಸರಿ, ನನ್ ಕೇಳ್ತಿದ್ದೀರಲ್ಲ, ನೀವು ಈ ಮನೆ ಸೊಸೆ ಅಲ್ವಾ? ನಮ್ಗಿಂತ ಮುಂಚೆ ಬಂದಿರೋರು ತಾನೆ? ಹಾ, ನೀವ್ ಯಾಕೆ ಇವಾಗ ಎದ್ದಿದ್ದೀರಾ? ನೀವೇ ಎದ್ ಮಾಡ್ಬೇಕಿತ್ತು, ನಿಮ್ ಕೈಲಾಗಲ್ವಾ? ನೀವು ಈ ಮನೆ ಸೊಸೆನೇ ತಾನೆ? ನನ್ಗೆ ಹೇಳಕ್ ಮುಂಚೆ ನೀವು ಏನ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ, ಆಮೇಲೆ ನನ್ಗೆ ಹೇಳಿರಂತೆ. ನೋಡು ಪ್ರೇಮ, ನೋಡು, ನನ್ಗೆ ಆಮೇಲೆ ಸುಮ್ಮನೆ ಕೋಪ ಬರ್ಸ್ಬೇಡ, ಆಮೇಲೆ ಮಕ್ಕ ಮುಸ್ರಿ ಬಾಸ್ ಹಾಕ್ಬಿಡ್ತೀನಿ ನಾನು. ನನಗೂ ಅಷ್ಟೇ ಅತ್ತೆ, ಸುಮ್ಮನೆ ನನಗೂ ಕೋಪ ಬರ್ಸ್ಬೇಡಿ. ಈಗೇನೋ ಮಾಡ್ಬೇಕು ತಾನೆ, ನಾನು ಮಾಡ್ತೀನಿ ಹೋಗಿ. ಒಂಬತ್ತು ಗಂಟೆ ಒಳಗೆ ನನಗೆ ತಿಂಡಿ ರೆಡಿಯಾಗಿರ್ಬೇಕು. ಹಾ, ಇದೆಲ್ಲ ನಾವು ಗುಡಿಸಿ ರಂಗೋಲಿ ಹಾಕ್ಬಿಟ್ಟು ಯಾವಾಗ ನೀನು ಕಾಫಿ ಟೀ ಮಾಡ್ಕೊಡೋದು? ಹಾ, ನನ್ನ ಮಗಳು ಎದ್ದಿರ್ತಾಳೆ, ಎದ್ದೆಟ್ಕೆ ಕುಡಿಬೇಕು ಅವಳು. ನೋಡಿ ಅತ್ತೆ, ಸುಮ್ಮನೆ ನಾನು ಕೋಪ ಬರ್ಸ್ಬೇಡಿ. ಎದ್ದಿ ನಾನು ಮನೆ ಕೆಲಸ ಮಾಡ್ತಾ ಇದ್ದೀನಿ, ಇದು ಮುಗಿಸ್ಬಿಟ್ಟು ಕಾಫಿ ಮಾಡ್ಕೊಡ್ಬೇಕಾ ಮಾಡ್ಕೊಡ್ತೀನಿ. ನಿನ್ನ ಮಗಳು ಎದ್ದ ತಕ್ಷಣ ಮಾಡ್ಕೊಡೋಕೆ ನಾನೇನು ನಿಮ್ಮ ನಿನ್ನ ನಿನ್ನ ಮಗಳಿಗೆ ಅಸಿಸ್ಟೆಂಟ್ ಅಲ್ಲ. ಹೋಗಿ ಬೇಕಾದ್ರೆ ಮಾಡ್ಕೊಡೋಕೆ ನೀವು. ಆಯ್ತಾಯ್ತು, ಅದೇನು ಮಾಡ್ತೀಯೋ ಮಾಡು. ಮಾಡ್ಬಿಟ್ಟು ಜಲ್ದಿ ಇದೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ರಂಗೋಲಿ ಹಾಕ್ಬಿಟ್ಟು ನನಗೆ ಕಾಫಿ ಮಾಡ್ಕೊಬಾ. ಒಂಬತ್ತು ಗಂಟೆ ಹೊತ್ತಿಗೆ ತಿಂಡಿ ರೆಡಿ ಇರಬೇಕು, ಇಲ್ಲ ಅಂದ್ರೆ ನಿನಗೆ ಮಾಡ್ತೀನಿ. ಮಾಡ್ತೀರಾ ಮಾಡ್ತೀರಾ ಹೋಗಿ. ದುರಾಂಕಾರ ದುರಾಂಕಾರ ಬಂದು ಸಾಯ್ತಿದ್ದೀನಿ ನೀನು. ಹಾಂ, ಯಾಕೆ ವಹಿಸ್ಕೋಬೇಕಿತ್ತು ನೀನು? ಯಾಕೆ ವಹಿಸ್ಕೋಬೇಕಿತ್ತು? ಹಾಂ, ಕಳ್ಸಕ್ಕೆ ಅವಳನ್ನ ನಾಟ್ಕಾಡ್ಬಿಟ್ಲು ಅವತ್ತು. ಮಾಡ್ಬಿಡ್ತೀನಿ, ದಬಾಕ್ಬಿಡ್ತೀನಿ ನಾನೇ ಬಿಡತ್ತೆ ಅಂತ. ಇವತ್ತು ತಿರುಗಿಸಿ ಮಾತಾಡಕ್ ಬಂದವಳೆ, ತಿರುಗಿಸಿ. ಇತ್ತು ಏನು ಹಿಂಗೆ ಆಡ್ತಾರಪ್ಪ ಪಾಪ ಸಾವಿತ್ರಕ್ಕ. ಇದನ್ನೆಲ್ಲ ಮಾಡಿ ಮಾಡಿ ಇವ್ರಿಗೆ ಅಭ್ಯಾಸ ಮಾಡ್ಕೊಟ್ಬಿಟ್ಟಿದ್ದಾಳೆ, ಅದಕ್ಕೆ ಹಂಗೆ ಆಡ್ತಾರೆ. ಇನ್ಮೇಲೆ ಯಾವ ಕೆಲಸನ ಮಾಡಬೇಡ ಅನ್ಬೇಕು. ಪಾಪ ಅಕ್ಕ ಐದು ಗಂಟೆಗೆ ಎದ್ದು ಎಷ್ಟು ಕೆಲಸ ಮಾಡ್ತಿದ್ಲು, ನಾನು ಆರಾಮಾಗಿ ಎಂಟು ಗಂಟೆಗೆ ಎದ್ದೇಳ್ತಿದ್ದೆ ಅವಳಿದ್ದಾಗ. ಅವಳ ಬೆಲೆ ಏನು ಅಂತ ಇವತ್ತು ಗೊತ್ತಾಗ್ತಿದೆ ನನಗೆ. ಅತ್ತೆ ಏನು ಹಿಂಗೆ ಆಡ್ತಾರಪ್ಪ, ಥೂ. ಅವ್ರು ಮಾಡಿದ್ರೆ ಬೇಡ ಅಂತ ಹೇಳಿದಾರ? ಸೊಸೆರು ಸೊಸೆರು ಅಂತ ಎಲ್ಲ ನಾವೇ ಮಾಡಿ ಸಾಯ್ಬೇಕೇನೋ ಇಲ್ಲಿ.
ಅಕ್ಕ ಇದ್ದಿದ್ರೆ ಇಷ್ಟಕ್ಕೆಲ್ಲ ಕೆಲಸ ಮುಗಿಸಿ ನನಗೂ ಕಾಫಿ ಮಾಡ್ಕೊಡ್ತಿದ್ಲು. ಆಯ್ತಪ್ಪ, ರಂಗೋಲಿ ಆಯಿತು. ಹ್ಞೂ, ಬೇಗ ಹೋಗಿ ಕಾಫಿ ಮಾಡ್ಕೊಡ್ಬೇಕು ಅತ್ತೆಗೆ. ತಿಂಡಿ ಬೇರೆ ಮಾಡಬೇಕು ಒಂಬತ್ತು ಗಂಟೆ ಅಷ್ಟರಲ್ಲಿ. ಏನು ತಿಂಡಿ ಮಾಡೋದು? ಸಾವಿತ್ರಕ್ಕ ಯಾವಾಗ ಬರ್ತೀಯ ನೀನು? ನಂಗಂತೂ ಸಾಕಾಗಿ ಹೋಗಿದೆ ಮೂರು ದಿನದಿಂದ. ಪ್ರೇಮ, ಪ್ರೇಮ, ಏನತ್ತೆ ಕಾಫಿ ತಾನೇ ತಗೊಳ್ಳಿ, ಅದನ್ನೇ ತಂದಿದ್ದೀನಿ. ಏನೇ ಎಂಟು ಗಂಟೆಲಿ ಕಾಫಿ ಕುಡಿದಾರೆ ಯಾರಾದರೂ? ಹಾಂ, ಎಂಟು ಗಂಟೆಲಿ ಕೊಡಕ್ಕೆ ಬಂದಿದ್ದಿಲ್ಲ ಕಾಫಿಯಾ? ಸರಿಯಾ ಇದು? ಇದೇ ಕಲ್ತಿರೋದು ನಿನ್ನ ಮಕ್ಕನ? ಅತ್ತೆ, ನಾನು ಎದ್ದ ತಕ್ಷಣ ಕೂತಿಲ್ಲ ಇಲ್ಲಿ. ಬೆಳಗ್ಗಿಂದ ಎದ್ದು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ತೊಳೆದು ರಂಗೋಲಿ ಹಾಕಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಕಾಫಿ ಮಾಡ್ಕೊಂಡು ಬಂದಿದ್ದೀನಿ. ಸುಮ್ಮನೆ ಕುಡೀರಿ, ನಾನು ಇಷ್ಟೆಲ್ಲ ಕೆಲಸ ಮಾಡೋದೇ ಅಪರೂಪ. ಸುಮ್ಮನೆ ನನ್ನ ಮೇಲೆ ಕೋಪ ಬರ್ಸ್ಬೇಡಿ, ಆಮೇಲೆ ನಾನು ಏನು ಮಾಡಲ್ಲ ಅಷ್ಟೇ. ನೋಡು, ಈ ಅಹಂಕಾರ ಎಲ್ಲ ನನ್ನ ಹತ್ರ ಇಟ್ಕೊಬೇಡ ನೀನು. ಮಾಡಲ್ಲ ಅಂದ್ರೆ ಏನ್ ಮಾಡಕ್ ಕಳಿಸ್ತಿ ಸಾವಿತ್ರಿ ನೀನು? ಏನ್ ಮಾಡಕ್ಕೆ ಕಳಿಸ್ತೀನಿ ನೀನು? ಹಾ, ನೀನೇ ತಾನೇ ಬಗಳ್ತಾಳು, ಎಲ್ಲ ನಾನು ಮಾಡ್ತೀನಿ ನೋಡ್ಕೋತೀನಿ ಅಂತ. ಹಂಗ ಅಂದ್ಮೇಲೆ ಬಾಯಿ ಮುಚ್ಕೊಂಡು ಮಾಡ್ಬೇಕು ನೀನು. ಆಯ್ತತ್ತೆ, ನಾನು ಹಂಗೆ ಒಪ್ಕೊಂಡಿರೋ ಕಾರಣಕ್ಕೇನೆ ನಾನು ಇಷ್ಟೆಲ್ಲ ನೀವು ಬೈದ್ರು ಮಾಡ್ತಾ ಇದ್ದೀನಿ. ಸುಮ್ಮನೆ ನಂಗೆ ಕೋಪ ಬರ್ಸ್ಬೇಡಿ, ತಗೊಳ್ಳಿ ಕಾಫಿ ಕುಡೀರಿ. ತಿಂಡಿ ಏನು ಮಾಡ್ತಾ ಇದೀಯ? ನನ್ಗೆ ಏನಾಗುತ್ತೋ ಅದು ಮಾಡ್ತೀನಿ, ಸುಮ್ಮನೆ ತಿನ್ಬೇಕಷ್ಟೆ. ಹಾ, ಮಾತಾಡಿದ ಮಾತು ಬರ್ಲಿ, ಆ ಸಾವಿತ್ರಿ ಮಾಡ್ತೀನಿ ಅವಳಿಗೆ. ಅಲ್ಲ, ಈ ಅತ್ತೆ ಸೊಸೆರು ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ? ಏನ್ ಮನೆ ಕೆಲಸದವ್ರ? ಹಾ, ಈ ತರ ಆಡ್ತಾರಲ್ಲ ಒಳ್ಳೆ ನಾಯಿ ತರ. ಅವ್ರ ಮಗಳು ಮಾತ್ರ ರಾಣಿ ಹೆಂಗ್ ಮಲಗಿರ್ಬೇಕು, ನಾವು ಮಾತ್ರ ಕೆಲಸ ಮಾಡ್ಬೇಕು ಐದು ಗಂಟೆ ರಾತ್ರಿಗೆ ಎದ್ದು. ಎಂಥ ಬುದ್ಧಿ ಕಲ್ತಿದ್ದಾರೆ ನೋಡು. ಎಲ್ಲ ಈ ಸಾವಿತ್ರಕ ಬಿಟ್ಟಿರೋದು. ಈ ಸಾವಿತ್ರಕ ಯಾಕೆ ಅಷ್ಟೊತ್ತಿಗೆ ಎದ್ದು ಮಾಡ್ಬೇಕು? ಬರ್ಲಿ ಸಾವಿತ್ರಕ, ಹೇಳ್ತೀನಿ ನೀನು ಇದೆಲ್ಲ ಮಾಡಕ್ ಹೋಗ್ಬೇಡಕ್ಕ ಅಂತ. ತರಕಾರಿ ಪಲಾವ್ ಆದ್ರೂ ಮಾಡ್ಬೇಕು, ಟೈಮ್ ಬೇರೆ ಆಗೋಯ್ತು. ಈ ಅತ್ತೆ ಒಂಬತ್ತು ಗಂಟೆ ಆದ ತಕ್ಷಣ ಶುರು ಮಾಡ್ತಾರೆ, ತಿಂಡಿ ಆಯ್ತಾ ತಿಂಡಿ ಆಯ್ತಾ ಅಂತ. ಬೇಗ ಬೇಗ ಮಾಡಬೇಕು. ಸಾವಿತ್ರಕ್ಕಂಗೆ ಒಂದು ಫೋನ್ ಮಾಡಲ, ಯಾವಾಗ ಬರ್ತೀಯ ಅಂತ ಕೇಳಕ್ಕೆ? ಬೇಡ ಪಾಪ, ನಾನೇ ಕಳಿಸ್ಬಿಟ್ಟು ಈಗ ಫೋನ್ ಮಾಡಿದ್ರೆ ಅವಳು ಬೇಗ ಬೇಗ ಬಂದ್ಬಿಡ್ತಾಳೆ. ಬೇಡ ಬೇಡ, ನೋಡೋಣ ಅವಳು ಯಾವಾಗ ಬರ್ತಾಳೆ ಅಂತ. ತಿಂಡಿ ರೆಡಿ ಆಯ್ತು, ಹೋಗಿ ಕರ್ದ್ಬಿಡೋಣ ಎಲ್ಲರೂ. ಏ ಪ್ರೇಮ, ಏನಂತೆ ಏನಂತೆ ನಿಮ್ ಗೋಳು? ಯಾಕೆ ಹಿಂಗೆ ಬೆನ್ನಿಗೆ ಬಿದ್ದು ಬೇತಾಳ ಥರ ಆಡ್ತಿದ್ದೀರಾ ನೀವು? ನನ್ನ ಬಾಡಿ ನನ್ನ ಕೆಲಸ ಮಾಡಕ್ ಬಿಡಿ. ಏನು ಏನು ನಿಮ್ಮ ಪ್ರಾಬ್ಲಮ್ಮು? ಟೈಮು ಒಂಬತ್ತುವರೆ ಆಯ್ತು, ಯಾವಾಗ ತಿಂಡಿ ಕೊಡೋದು ನೀನು? ಹಾ, ನಿಮ್ಮ ಮಾವ ಬಂದವ್ರೆ ಕೇಳ್ತವ್ರೆ. ಆಯ್ತತ್ತೆ, ತಿಂಡಿ ರೆಡಿ ಇದೆ, ನಾನು ಕರೆಯೋಣ ಅಂತಾನೆ ಬರ್ತಿದ್ದೆ. ನಡೀರಿ ಎಲ್ಲರೂ ಕೂತ್ಕೊಳ್ಳಿ, ತಗೊಬರ್ತೀನಿ. ಏನು ಮಾಡಿದ್ಯಾ? ತರಕಾರಿ ಪಲಾವ್ ಮಾಡಿದ್ದೀನತ್ತೆ. ಹಾ, ಏನಿದು ಗಮ್ಮು ಅಂತಲ್ಲ ಏನಂತ ಇಲ್ಲ? ಅತ್ತೆ, ನನಗೆ ಗೊತ್ತಿರಂಗೆ ಮಾಡಿದ್ದೀನಿ, ನಡೀರಿ ತಿನ್ನಿ, ಹಾಕೊಡ್ತೀನಿ. ನನ್ನ ಮಗಳು ತಿನ್ನೋದಿಲ್ಲ ಇದ. ತಿನ್ನೋದಿಲ್ಲ ಅಂದ್ರೆ ತಿನ್ನೋದಿಲ್ಲ ಅಂದ್ರೆ ಏನತ್ತೆ ಅರ್ಥ? ಹಾ, ಬೆಳಗ್ಗೆಯಿಂದ ಕಷ್ಟಪಟ್ಟೆಲ್ಲ ಮಾಡಿದ್ದೀನಿ, ತಿನ್ನಂಗಿದ್ರೆ ತಿನ್ನಿ, ಇಲ್ಲ ಅಂದ್ರೆ ಬಿಡಿ, ನಾನು ತಿಂತೀನಿ. ಏನ್ ನಿಮ್ಮ ಮಾತಿನ ಅರ್ಥ? ನಿನ್ನ ಮಗಳು ತಿನ್ನೋ ಅಂದ್ರೆ ನಾನೇನ್ ಮಾಡ್ಲಿ? ನಿಮ್ಮ ಮಗಳಿಗೆ ಇಷ್ಟ ಆಗಿರೋದ ನೀವು ಮಾಡ್ಕೊಡಿ, ಇಲ್ಲಾಂದ್ರೆ ಅವ್ಳು ಬಂದು ಮಾಡ್ಕೊಂಡು ತಿನ್ನಕ್ಕೆ ಹೇಳಿ. ಅವಳು ಹೇಳ್ದಂಗೆಲ್ಲ ಇಲ್ಲಿ ಮಾಡೋಕ್ಕಾಗಲ್ಲ ನನಗೆ. ಏನೇ ಏನು ಇಷ್ಟು ಮಾತಾಡ್ತೀಯ ನೀನು? ನಾನು ಬೆಳಗ್ಗೆ ಕೇಳಿಲ್ವಾ ಏನು ತಿಂಡಿ ಮಾಡ್ತೀಯ ಅಂತ? ಆವಾಗಲೇ ಬಗ್ಲಿವೆ. ನಾನು ಏನೋ ಮಾಡಿದ್ದೀನಿ ಅನ್ಕೊಂಡು ಹೊರಟೋದೆ ನೀನು. ಬೆಳಿಗ್ಗೆ ಹೇಳಿದ್ರೆ ನಾನು ಹೇಳ್ತಿರ್ಲಿಲ್ವಾ ತಿನ್ನೋದಿಲ್ಲ ಅವಳು ಮಾಡಬೇಡ ಅಂತ? ಹಾ, ಇಷ್ಟೊತ್ತು ಆಗತ್ತೆ. ಹಾ, ಏನು ಮಾಡೋದೀಗ? ಎಲ್ಲಿಂದ ತಂದ್ಕೊಡೋದು ಅವಳಿಗೆ? ಅತ್ತೆ ಎಲ್ಲಿಂದನಾದ್ರೂ ತಂದ್ಕೊಡಿ, ನಿಮ್ಮ ಮಗಳು ತಿಂತಾಳೋ ಬಿಡ್ತಾಳೋ ನನಗೆ ಗೊತ್ತಿರಲಿಲ್ಲ, ನಾನು ಮಾಡಿದ್ದೀನಿ. ಅವಳಿಗೆ ಅಂತ ಈಗ ಸ್ಪೆಷಲಾಗಿ ನಾನೇನು ಮಾಡೋಕ್ಕಾಗಲ್ಲ, ನನಗೂ ಸಾಕಾಗೋಗಿದೆ ಬೆಳಗ್ಗೆಯಿಂದ ಮಾಡಿ ಮಾಡಿ. ಹಂಗಾದ್ರೆ ಹಂಗಾದ್ರೆ ಏನು ಮಾಡ್ಕೊಡೋಕಿಲ್ಲ ನೀನು ನನ್ನ ಮಗಳಿಗೆ? ನನ್ನ ಮಗಳು ಹಸ್ಕೊಂಡಿರ್ಬೇಕಾ? ಹಸ್ಕೊಂಡಿರ್ಬೇಕಾ ಹೇಳು? ಬೇಡ ಅತ್ತೆ, ಯಾರು ನನ್ನಿಂದ ಹಸ್ಕೊಂಡಿರೋದು ನಂಗೆ ಇಷ್ಟ ಇಲ್ಲ. ನೀವು ಹೋಗಿ ಮಾಡ್ಕೊಡಿ, ನೀವು ಮಾಡ್ಕೊಡಿ ಅತ್ತೆ. ನಾನಂತೂ ಮಾಡ್ಕೊಡಲ್ಲ. ನಾನು ಈಗ ಗಿರ ಮಾಡಿರೋದನ್ನ ಬಡಿಸ್ತೀನಿ, ಬನ್ನಿ ಬೇಕಾದ್ರೆ ತಿನ್ನಿ, ಅವ್ನಿಗೆ ಹೋಗಿ ಬಡಿಸ್ತೀನಿ ನಾನು.
ಎಷ್ಟೇ ಎಷ್ಟು ದುರಹಂಕಾರದಿಂದ ಮಾತಾಡ್ತೀಯ ನೀನು? ಹಾಂ, ನನ್ನ ಮಗಳು ಕಂಡ್ರೆ ಸಾಯ್ತೀಯಲ್ಲ ಹಂಗೇನೆ. ನೋಡಿ ಅತ್ತೆ, ಸುಮ್ಮನೆ ನನಗೆ ಬಾಯಿ ಬಂದಂಗೆ ಮಾತಾಡಬೇಡಿ. ನಾನು ಆಮೇಲೆ ಸುಮ್ಮನೆ ಇರೋದಿಲ್ಲ. ನಿಮ್ಮ ಮಗಳು ಕಂಡ್ರೆ ನನಗೇನು ಹೊಟ್ಟೆವ್ರಿ, ನನಗೇನು ಕತೆ ಹೊಟ್ಟೆವ್ರಿ? ಬಂದು ಮಾಡ್ಕೊಳಕ್ಕೆ ಹೇಳಿ. ನಿಮ್ಮ ಮಗಳಿಗೆ ಮಾಡಾಕಕ್ಕೆ ನಾವೇನು ನಿಮ್ಮ ಮನೆ ಕೆಲಸದವ್ರಾ? ಹಾಂ, ಅವಳು ಕೇಳಿದಲ್ಲ ನಂಗೆ ಮಾಡ್ಕೊಳಕ್ಕಾಗಲ್ಲ ಅತ್ತೆ. ನಾನು ಮಾಡಿ ಇಟ್ಟಿದ್ದೀನಿ, ತಿನ್ನಂಗಿದ್ರೆ ತಿನ್ನಿ, ಇಲ್ಲಾಂದ್ರೆ ಇರಿ ಅಷ್ಟೇ. ನಾನು ನೀವು ಕೇಳಿದ್ದೆಲ್ಲ ಐದು ನಿಮಿಷಕ್ಕೂ ಮಾಡ್ಕೊಳಕ್ಕೆ ನಾನು ಸಾವಿತ್ರಕ್ಕ ಅಲ್ಲ, ಪ್ರೇಮ. ಹಂಗಂದ್ರೆ ಏನು ನನ್ನ ಮಗಳು ಹಸ್ಕೊಂಡೇ ಇರಬೇಕು? ಬೇಡ ಅತ್ತೆ, ಯಾರು ಹೇಳ್ತಾಳೆ ಹಸ್ಕೊಂಡಿರಕ್ಕೆ? ನಾನು ಅದನ್ನೇ ಹೇಳ್ತಿರೋದು, ಮಾಡ್ಕೊಡಿ ಮಾಡ್ಕೊಡಿ ನೀವು. ಅವಳಿಗೇನು ಇಷ್ಟ ನಾನು ಮಾಡ್ಕೊಡಿ. ಅಡುಗೆ ಮನೆ ಇಲ್ವಾ ಇಲ್ಲಿ? ಗ್ಯಾಸ್ ಇಲ್ವಾ? ಏನಿಲ್ಲ? ತರಕಾರಿ ಇಲ್ವಾ? ಎಣ್ಣೆ ಇಲ್ವಾ? ಅಕ್ಕಿ ಇಲ್ವಾ? ಬೇಳೆ ಇಲ್ವಾ? ಎಲ್ಲಾನು ಇದೆ. ಅದೇನು ಮಾಡ್ಕೊಡ್ಬೇಕು ನಿಮ್ಮ ಮಗಳಿಗೆ, ಅದೇನು ಇಷ್ಟನೋ ದಯವಿಟ್ಟು ಮಾಡ್ಕೊಡಿ. ಅದ್ಬಿಟ್ಟು ನನ್ನ ತಲೆ ಅಂತೂ ತಿನ್ಬೇಡಿ. ನಿನ್ನ ದುರಹಂಕಾರಕ್ಕಷ್ಟು ಬೆಂಕಿ ಹಾಕ ಮಾಡ್ತೀನಿ ಇರು ನಿನಗೆ. ಏನು ಅನ್ಕೊಂಡಿದ್ದಾರೆ ಇವರು? ಥೂ. ಪ್ರೇಮ, ಪ್ರೇಮ ಅಕ್ಕ, ಏನಾಯ್ತು ಪ್ರೇಮ? ಯಾಕೆ ಹಿಂಗೆ ಸಪ್ಪಗೆ ಮುಖ ಮಾಡ್ಕೊಂಡು ಕೂತಿದ್ದಿ ಅಡುಗೆ ಮನೆಯಲ್ಲಿ? ಯಾಕೆ ಏನಾಯ್ತು? ಅಕ್ಕ ಬಂದ್ಯಾ ನೀನು? ಇದು ಕನ್ಸಲ್ಲ ತಾನೆ? ಅಕ್ಕ ಬಂದಿದ್ಯಾ ತಾನೆ ನೀನು? ನಿಜವಾಗ್ಲೂ ಬಂದಿದ್ಯಾ ತಾನೆ? ಅಯ್ಯೋ ಯಾಕೆ ಪ್ರೇಮ, ನಾನು ನಿಜವಾಗ್ಲೂ ಬಂದಿದ್ದೀನಿ. ಯಾಕೆ ಏನಾಯ್ತು? ಅಕ್ಕ ನನಗಂತೂ ಸಾಕಾಗೋಯ್ತಕ್ಕ. ತೂ, ಈ ಅತ್ತಿಗೆ ಎಷ್ಟು ಹಿಂಸೆ ಕೊಡ್ತಾರೆ ಗೊತ್ತಾ? ನೀನು ಎಷ್ಟೊತ್ತಿಗೆ ಬರ್ತೀಯ ಅನ್ನಂಗೆ ಆಗ್ಬಿಟ್ಟಿತ್ತು ನನಗೆ. ಎಷ್ಟು ಹಿಂಸೆ ಕೊಡ್ತಾರೆ ಅಕ್ಕ, ಬೆಳಿಗ್ಗೆಯಿಂದನೇ ಶುರು ಮಾಡ್ತಾರೆ, ಸಂಜೆ ತನಕನೂ ಟಾರ್ಚರ್ ಮಾಡ್ತಾನೆ ಇರ್ತಾರೆ, ಹಿಂದಿಂದನೇ ಸುತ್ತುತ್ತಾ ಇರ್ತಾರೆ. ಅದು ಮಾಡ್ದ್ಯಾ, ಇದು ಮಾಡ್ದ್ಯಾ, ಅದು ಮಾಡು, ಇದು ಮಾಡು. ಥೂ, ಯಾರಿಗೂ ಇಂಥ ಅತ್ತೆ ಇರಬಾರ್ದಪ್ಪ. ಮಗಳು ನಮ್ಮ ಹತ್ರ ರಾಣಿ ಥರ ಕೂಡ್ಸ್ಕೊಂಡಿರ್ತಾರೆ ರೂಮಲ್ಲಿ, ನಮಗೆ ಮಾತ್ರ ಯಾಕಕ್ಕ ಇಷ್ಟು ಹಿಂಸೆ ಕೊಡ್ತಾರೆ? ಪ್ರೇಮ ಬೇಜಾರು ಮಾಡ್ಕೋಬೇಡ, ಈಗ ನಾನು ಬಂದಿದ್ದೀನಲ್ವಾ, ನಾನು ನೋಡ್ಕೋತೀನಿ ಬಿಡು. ಈಗ ಏನಾಯಿತು? ಬೆಳಿಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿದ್ದೀನಕ್ಕ, ಇಷ್ಟೊತ್ತು ಆಗೋಯ್ತು. ತಿಂಡಿನೂ ಮಾಡಿಟ್ಟಿದ್ದೀನಿ, ವೆಜಿಟೇಬಲ್ ಪಲಾವ್ ಮಾಡಿದ್ದೀನಿ. ಅವಳ ಮಗಳು ಅದನ್ನ ತಿನ್ನಲ್ವಂತೆ, ನಾನು ಏನು ಮಾಡಲಿ? ಈಗ ಬೇರೆ ಮಾಡ್ಕೊಡು ಅಂತಾರೆ, ನಾನು ಹೆಂಗೆ ಮಾಡ್ಕೊಡೋಕ್ಕಾಗತ್ತೆ? ನನಗೆ ಇಷ್ಟೆಲ್ಲ ಮಾಡೋಷ್ಟ್ರಲ್ಲಿ ಎಷ್ಟು ಕಷ್ಟ ಆಯ್ತು ಗೊತ್ತಾ? ನಮ್ಮ ಅಪ್ಪನ ಮನೇಲೂ ನಾನು ಯಾವತ್ತೂ ಇಷ್ಟು ಕಷ್ಟಪಟ್ಟು ಕೆಲಸ ಮಾಡಿಕೊಟ್ಟಿಲ್ಲ ಅಕ್ಕ. ನಾನು ಇಲ್ಲೂ ಮಾಡ್ತಿರ್ಲಿಲ್ಲ, ಆದರೆ ನಿನ್ನೆ ನಾನೇ ತಾನೇ ಹಿಂಸೆ ಮಾಡಿ ಕಳ್ಸ್ಕೊಟ್ಟಿದ್ದು. ಅಕ್ಕನ ಕೆಲಸ ಎಲ್ಲ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ನಿನಗೋಸ್ಕರ ಇಷ್ಟೆಲ್ಲ ಸಹಿಸ್ಕೊಂಡು ಮಾಡಿದ್ದೀನಿ ನಾನು. ಅಯ್ಯೋ ಪ್ರೇಮ, ಬೇಜಾರು ಮಾಡ್ಕೊಬೇಡ ಕಣವ, ನನ್ನಿಂದ ನಿನ್ಗೆ ಎಷ್ಟೊಂದು ಕಷ್ಟ ಆಗೋಯ್ತು. ಇನ್ಮೇಲೆ ಹಂಗೆ ಆಗೋದಿಲ್ಲ, ಎಲ್ಲ ನಾನೇ ಮಾಡ್ಕೊತೀನಿ. ನೀನು ಆರಾಮಾಗಿರು, ಹೋಗು. ನೀನು ನಿಂಗೆ ಇಷ್ಟ ತಾನೇ ವೆಜಿಟೇಬಲ್ ಪಲಾವು? ಹೌದಕ್ಕ, ನಂಗೆ ಇಷ್ಟ. ಸರಿ, ನೀನು ಅದು ಹಾಕೊಂಡು ತಿನ್ನೋಗು ಆರಾಮಾಗಿ. ಹಾಂ, ಈಗ ಯಾರಿಗೆ ಏನು ಬೇಕೋ ಕೇಳ್ಬಿಟ್ಟು ನಾನು ಇನ್ನು ಅರ್ಧ ಗಂಟೆಲಿ ಮಾಡ್ಕೊಡ್ತೀನಿ. ಅತ್ತೆ ನಿನಗೆ ಏನು ಬೈದಂಗೆ ನಾನು ಮಾಡ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ, ನಾನು ಬಂದೈತಲ್ಲ, ಹೋಗು ಹೋಗು, ನೀನು ಆರಾಮಾಗಿ ತಿನ್ಕೊಂಡು ರೆಸ್ಟ್ ಮಾಡೋಗು, ಹೋಗು. Thanks ಅಕ್ಕ, ತುಂಬ thanks. Ayyappa, ನೀನು ಬಂದ ತಕ್ಷಣ ನನ್ನ ತಲೆ ಮೇಲೆ ಇದ್ದಿದ್ದು ದೊಡ್ಡ ಭಾರನೇ ಇಳ್ದೋಯ್ತು ಅನ್ನಿಸ್ತು. ಎಷ್ಟು ನೆಮ್ಮದಿ ಅನಿಸ್ತಿದೆ ಗೊತ್ತಾ ನನಗೆ. ನಾನು ತಿಂಡಿ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೋತೀನಕ್ಕ. ಆಯಿತು ಪ್ರೇಮ, ಹೋಗು ಆರಾಮಾಗಿ ಮನೆಗೆ, ತಿಂಡಿ ತಿಂದ್ಬಿಟ್ಟು ಮನೆಗೆ ಹೋಗು, ಹೋಗು, ನಾನು ಮಾಡ್ಕೋತೀನಿ, ಹೋಗು. ಆಯ್ತಕ್ಕ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ? ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಆ ವೀಡಿಯೋಸ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you so much. ಯಾರು ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.